ಶ್ರೀಹರಿ, ಶ್ರೀಹರಿಯ ಮಗ, ಬ್ರಹ್ಮನ ಮಗ, ಮರೀಚಿಯ ಮಗ, ಕಶ್ಯಪನ ಮಗ, ಸೂರ್ಯನ ಮಗ, ಮನುವಿನ ಮಗ, ಇಕ್ಷ್ವಾಕುವಿನ ಮಗ, ಕುಕ್ಷಿಯ ಮಗ, ಕುಕ್ಷಿಯ ಮಗ, ಬಾನನ ಮಗ, ಅನುರಣ್ಯನ ಮಗ, ಪೃಥ್ವಿನ ಮಗ, ತ್ರಿಶಂಕುವಿನ ಮಗ, ದುಂದುಮಾರನ ಮಗ, ಮಾಂದಾತನ ಮಗ,
ಬ್ರಹ್ಮ, ಮರೀಚಿ, ಕಶ್ಯಪ, ಸೂರ್ಯ, ಮನು, ಇಕ್ಷ್ವಾಕು, ಕಿ, ಬಾಣ, ಅನುಯನ್ಯ, ಋತು, ತ್ರಿಶಂಕು, ದುಂದುಮಾರ, ಮಾಂದಾತ, ಸುಸಂಧಿ, ಸುಸಂಧಿ, ಧ್ರುವಸಂಧಿ, ಭರತ, ಅಸಿತ, ಸಕಲ, ಅಸಮಂಜಸ, ಅಶುವಂತ, ದಿಲೀಪ, ಭಗೀರಥ, ಕುಕುತ್ಸು, ರಘು, ಪ್ರಬುದ್ಧ, ಶಂಕನು, ಸುದರ್ಶನ, ಅಗ್ನಿವನ, ಶೀಘ್ರವೇದ, ಮಯೋ,
ಏನು ಸುಸಂಧಿಯ ಮಗ, ಧ್ರುವಸಂಧಿಯ ಮಗ, ಭರತನ ಮಗ, ಅಶಿತನ ಮಗ, ಸಗರನ ಮಗ, ಅಸಮಂಜಸನ ಮಗ, ಅಶುವಂತನ ಮಗ, ದಿಲೀಪನ ಮಗ, ಭಗೀರಥನ ಮಗ, ಕುಕುತ್ಸುವಿನ ಮಗ, ರಘುವಿನ ಮಗ, ಪ್ರಬುದ್ಧನ ಮಗ, ಶಂಕನನ ಮಗ, ಸುದರ್ಶನನ ಮಗ, ಅಗ್ನಿವರ್ಣನ ಮಗ, ಶೀಘ್ರವೇದನ ಮಗ, ಮರುವಿನ ಮಗ,
ಪ್ರಶಿಶಂಕ, ಅಂಬರೀಷ, ನಹುಷ, ಯಯಾತಿ, ನಾಭಾಗ,
ಪ್ರಶುಶಂಕನ ಮಗ, ಅಂಬರೀಷನ ಮಗ, ನಹುಷನ ಮಗ, ಯಯಾತಿಯ ಮಗ, ನಾಭಾಗನ ಮಗ, ಅಜನ ಮಗ, ದಶರಥನ ಮಗ,
ಅಜ, ದಶರಥ, ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಮಕ್ಕಳು.
ಶ್ರೀರಾಮಚಂದ್ರನ ಮಕ್ಕಳು.
ಶ್ರೀರಾಮಚಂದ್ರನ
ಮಕ್ಕಳು.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಲವ ಮತ್ತು ಕುಶ.
ಲವಕುಶರ ತಾಯಿ ಹೆಸರು?
ಸೀತಾಮಾತೆ.
ಸೀತಾಮಾತೆ ತಂದೆ ಹೆಸರು?
ಸೀತಾಮಾತೆ ತಂದೆ ಹೆಸರು
ಸೀತಾಮಾತೆ ತಂದೆ ಹೆಸರು?
ಜನಕ ಮಹಾರಾಜ.
ಜನಕ ಮಹಾರಾಜನಿಗೆ ಕೇಲ್ ಸಿಕ್ಕಳು?
ಅಮ್ಮ, ಯಾರ ಮಗಳು?
ಸಾರಿ, ಸಾರಿ, ಸೀತಾಮಾತೆ ಯಾರ ಮಗಳು?
ಜನಕ ಮಹಾರಾಜ ಮಗಳು.
ಜನಕ ಅವ್ರ ಅಮ್ಮನ ಹೆಸರೇನು?
ಅವರ ಅಮ್ಮನ ಕೇಳಮ್ಮ. ರಾಣಿ.
Good girl. ಆಕೆ ಎಲ್ಲಿ ಸಿಕ್ಕಳು ಅವನಿಗೆ? ದಶರಥ, ಸಾರಿ, ಜನಕ ಮಹಾರಾಜನಿಗೆ?
ಭೂಮಿ ಮೇಲೆ ಮಲಗ್ತಿದ್ಲು, ಅಲ್ಲಿ ಸಿಕ್ಕಳು. ಅಲ್ಲಿ ಪೆಟ್ಟಿಗೆ ಇತ್ತು, ಅಲ್ಲಿ ಸಿಕ್ಕಳು.
Good girl. ಅಲ್ಲಿ ಏನ್ ಮಾಡ್ತಾ ಇದ್ಲು ಸೀತಾಮಾತೆ?
ಕೇಕಿಯಾಗಿ ಕುಳು ಕುಳು ನಗ್ತಿದ್ಲು.
Good girl.
Very good.